ನಾವು ಬಿಜಾಪುರದಿಂದ ಹಿಟ್ನಳ್ಳಿ ಒಳಗೆ ಒಂದು ಕೃಷಿ ಮೇಳ ಅಂತ ನಡೆಯತ್ತಿತ್ತು. ಅಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ದೇವೆ, ಫ್ಯಾಮ್ಲಿ ಸಮೇತ ಬಂದಿದ್ದೇವೆ. ಕೃಷಿ ಮೇಳ ರೈತರಿಗೆ ಅನುಕೂಲವಾಗಂಥ ಬಹಳಷ್ಟು ಅಂಗಡಿಗಳು, ಸ್ಟಾಲ್ಗಳು ಜಾಸ್ತಿ ಇದ್ದಾವೆ. ಮತ್ತು ಫಲಪುಷ್ಪ ಪ್ರದರ್ಶನವನ್ನು ಮಾಡತ್ತಾರ. ಅದ್ರಾಗ ನಾನಾ ಥರದ ಬಗೆಯ ಹಣ್ಣು ಹಂಪ್ಲು ಅದೆಲ್ಲ ನೋಡಕ್ಕೆ ಇಟ್ಟಿದ್ದಾರೆ. ಮತ್ತು ಯಂತ್ರೋಪಕರಣಗಳನ್ನು ಇಟ್ಟಿದ್ದಾರೆ ರೈತರಿಗೆ ಅನುಕೂಲವಾಗಂಗೆ. ಮತ್ತು ಮಕ್ಕಳಿಗೆ ತಿನ್ನಕ್ಕೆ ಮಾಡಕ್ಕೆ ಎಲ್ಲ ತರಹ ತಿನಿಸುಗಳು ಅದಾವು. ಸಿರಿಧಾನ್ಯದ ಅಲಂಕಾರ ಮಾಡ್ಯಾರ ನೋಡಕ್ಕೆ. ಮತ್ತು ರೈತರು ಸಸಿಯಿಂದ ಬೆಳೆಗಳನ್ನು ಹೆಂಗೆ ಬೆಳಿಬೇಕಂತ ಅದರ ಚಿತ್ರಗಳನ್ನು ಮಾಡಿಟ್ಟಾರ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲರೂ ಬಂದು ಭೇಟಿ ನೀಡೋಂಥದ್ದು ಜಾಗ.
ಇಂದು ನಮ್ಮ ವಿಜಯಪುರ ಜಿಲ್ಲೆಯ ಕೃಷಿ ಮಹಾವಿದ್ಯಾಲಯ ಹಟ್ನಳ್ಳಿ ಫಾರ್ಮ್ನಲ್ಲಿ ಕೃಷಿ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಈ ಕೃಷಿ ಮೇಳದಿಂದ ರೈತರಿಗೆ ಆಗ್ತಕ್ಕಂಥ ಒಂದು ಅನುಕೂಲ ಏನಂದರೆ, ರೈತರು ಇವತ್ತು ವೈಜ್ಞಾನಿಕ ಕೃಷಿಯನ್ನು ಮಾಡುವುದನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ನಾವು ಹಳೆ ಪದ್ಧತಿಗಳನ್ನು ಅನುಸರಿಸೋದ್ರಿಂದ ಯಾವುದೇ ರೀತಿಯಾದಂತಹ ಇಳುವರಿ ಆಗಲಿ, ಅದರಿಂದ ಬರ್ತಕ್ಕಂಥ ಲಾಭಾಂಶವಾಗಲಿ, ಮಾರುಕಟ್ಟೆಯ ಬಗ್ಗೆ ಮಾಹಿತಿ ಇರುವುದಿಲ್ಲ. ಆ ಲಾಭಾಂಶ ಪಡೆಯುವುದರಲ್ಲಿ ರೈತರು ವಿಫಲರಾಗ್ತಾರೆ. ಆ ನಿಟ್ಟಿನೊಳಗೆ ಈ ಎಲ್ಲ ಕೃಷಿ ಮೇಳದಲ್ಲಿ ಪ್ರತಿಯೊಂದು ಇಲಾಖೆಗಳು ಭಾಗವಹಿಸಿರ್ತವೆ. ಆ ಇಲಾಖೆಯ ಎಲ್ಲ ಅಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ನಾವು ಸಾಕಷ್ಟು ಒಂದು ಮಾಹಿತಿಯನ್ನು ಪಡ್ಕೊಂಡು ವೈಜ್ಞಾನಿಕ ಕೃಷಿಯನ್ನು ಮಾಡಿ ಸಾಕಷ್ಟು ಪ್ರಗತಿಪರ ರೈತರಾಗಲಿಕ್ಕೆ ಒಂದು ಅನುಕೂಲ ಆಗ್ತಕ್ಕಂಥ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇದರಿಂದ ನಮ್ಮ ರೈತರು ಕಲಿಯುವಂಥದ್ದು ಒಂದು ಪಶು ಸಂಪತ್ತು, ರೈತನ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀವಿ. ರೈತನ ಬೆನ್ನೆಲುಬು ಅವನ ಸಂಪತ್ತಂದರೆ ಪಶು ಸಂಪತ್ತು. ಆ ಪಶುಗಳಿಗೆ ನಾವು ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ಅವುಗಳನ್ನು ಅವಾಗ ರೋಗ ರುಜಿನಗಳು ಬರದೇ ಇರುತ್ತೆ ತಡಿಬೇಕನ್ನೋಂಥ ಇಲಾಖೆಯ ಮಾರ್ಗದರ್ಶನ ಇದ್ದರೆ ಯಾವುದೇ ರೀತಿ ತೊಂದರೆಗಳಾಗುವುದಿಲ್ಲ. ಆ ನಿಟ್ಟಿನೊಳಗೆ ನಮ್ಮ ಎಲ್ಲ ರೈತ ಬಾಂಧವರು ಇವತ್ತು ಸಾಕಷ್ಟು ನೈಸರ್ಗಿಕವಾಗಿ ನಾವು ಮಳೆ ಆಗ್ತದೆ, ಆ ಮಳೆ ನೀರನ್ನು ಕೊಯ್ಲು ಮಾಡೋದಿಲ್ಲ ನಾವು. ಆ ಮಳೆ ನೀರು ಕೊಯ್ಲು ಯಾಕೆ ಮಾಡಲ್ಲ ಅಂದ್ರೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಇಲಾಖೆಯ ಅಧಿಕಾರಿಗಳು, ವಿಜ್ಞಾನಿಗಳಿಂದ ನಾವು ಮಾಹಿತಿ ಪಡ್ಕೊಂಡು ಅಲ್ಲಿ ಮಳೆ ನೀರು ಕೊಯ್ಲನ್ನು ಮಾಡಿದ್ದೆ ಆದರೆ ನಾವು ಅಂತರ್ಜಲ ಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇದು ಪರಿಸರ ಸಮತೋಲನ ಕಾಯ್ಕೊಳ್ಳಿಕ್ಕೂ ಕೂಡ ಒಂದು ಸಹಾಯ ಆಗ್ತದೆ ಅನ್ನುವಂಥ ವಿಚಾರವನ್ನು ಈ ಸುಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಈ ಕೃಷಿ ಮೇಳ ಆಯೋಜನೆ ಮಾಡಿದ್ದು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಜನತೆಗೆ ಅತಿ ಉಪಯುಕ್ತ ಅಂತಕ್ಕಂಥ ಮಾಹಿತಿಯನ್ನು ನಾನು ಹೇಳಕ್ಕೆ ಬಯಸ್ತೇನೆ. ಕೆಂಚಪ್ಪ ಲೋಗಾಮಿ, ರಂಭಾಪುರ ಗ್ರಾಮ.
ಈಗ ಬಿಜಾಪುರ ಒಳಗೆ ಕೃಷಿ ಮೇಳ ನಡೆಯಾಕತೈತಿ. ಎಲ್ಲ ರಾಜ್ಯದ ಮೂಲೆ ಮೂಲೆಯಿಂದ ರೈತರು ಬಂದು ಭಾಗವಹಿಸಾಕತ್ತಾರ. ಅಷ್ಟೇ ಅಲ್ಲದೆ ಈ 3 ದಿನ ಏನಿಲ್ಲ ಅಂದ್ರು ಈಗ ಮುಂದೆ ಬರುವಂಥ ಮಳೆಗಾಲ ಆಯ್ತು, ಬೇಸಿಗೆಗಾಲ ಆಯ್ತು, ಏನೇನು ಬೆಳೆಗಳು ಬೆಳಿತಾವು ಮತ್ತು ಅದಕ್ಕೆ ಏನೇನು ತೊಂದರೆ ಆಕ್ಕಾವು ಅದಕ್ಕೆಲ್ಲ ಇಲ್ಲಿ ಪರಿಹಾರಗಳು ಹೇಳ್ಕೊಡ್ತಾರೆ. ಇಲ್ಲಿ ರೈತರಿಗೆ ತಮ್ಮ ವಸ್ತುಗಳನ್ನ ಮಾರಾಕೂ ಅವಕಾಶ ಐತಿ, ತೊಗೊಳಕ್ಕೂ ಅವಕಾಶ ಐತಿ. ಇದೊಂಥರ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿ ರೈತರಿಗೆ ಭಾಳ ಉಪಯೋಗ ಆಗೈತಿ. ಎಲ್ಲ ಥರದ ಮಾಹಿತಿಗಳನ್ನು ಕೊಡ್ತಾರೆ ಇಲ್ಲಿ. ಮತ್ತು ಸಾಕಷ್ಟು ಜನ ಭಾಗವಹಿಸಾಕತ್ತಾರ. ಇಲ್ಲಿ ಭಾಳ ಸ್ಟಾಲ್ಗಳು ಅದಾವು. ಅಲ್ಲಿ ನಿಮ್ಗೆ ಫಾರ್ಮ್ ಎಕ್ವಿಪ್ಮೆಂಟ್ಸ್ ಆಯ್ತು, ಮತ್ತು ರೈತರಿಗೆ ಏನೇನು ಹೊಲ್ದಾಗ ಉಪಕರಣಗಳು ಬೇಕು ಹಾಗೂ ಗೊಬ್ಬರಗಳು, ಎಲ್ಲ ಥರದ ವಸ್ತುಗಳು ಇಲ್ಲಿ ಕೊಡಾಕತ್ತಾರ. ಬರ್ರಿ ನೀವು, ನಿಮ್ಮ ಮನೆಯಿಂದ ಎಲ್ಲ ರೈತರಿದ್ರು ಬಂದು ತಮ್ಮ ಅವಕಾಶ ಇಂತ ಇದು ಸಿಗಲ್ಲ ಎಲ್ಲಿ ಜಾಸ್ತಿ, ವರ್ಷಕ್ಕೊಮ್ಮೆ ನಡೀತಿರ್ತೈತಿ. ನಾವು ಇಲ್ಲಿ ಸ್ಟೂಡೆಂಟ್ 4 ವರ್ಷ ಆಯ್ತು ನೋಡಕತ್ತ, ಭಾಳ ಜನ ರೈತರು ಬರ್ತಾರೆ. ನೀವು ಬರ್ರಿ, ನಿಮ್ಗೆ ಏನೇನು ಪರಿಹಾರ ಇರ್ತಾವೆ ಎಲ್ಲ ಇಲ್ಲಿ ನಮ್ಮ ಕಾಲೇಜಿನ ಫೆಸಿಲಿಟಿ ತಿಳಿಸ್ಕೊಡ್ತಾರೆ. ಬಂದು ಭಾಗವಹಿಸಿ. Thank you. ನಮ್ಮ ಹೆಸರು ನವೀನ್ ಅಂತ, ಬಿರಾದಾರ್ ಅಂತ.
ಭೂಮಿಯನ್ನು ಸಂಪೂರ್ಣ ನಾವು ಬಹಳ ಕ್ಲೀನ್ ಇಡಬೇಕು ಅನ್ನುವಂಥದ್ದಲ್ಲ. ಕಸ ಕಡ್ಡಿಗಳು ನಮ್ಗೆ ಅದನ್ನೇ ಜೀವ ಆಸ್ವಾದಿಸ್ಬೇಕಲ್ಲ, ಏನ್ ಮಾಡ್ಯಾರ? ರಾಸಾಯನಿಕ ತಂದಾರ. ರಾಸಾಯನಿಕ ಅಂತಂದ್ರೆ ಒಮ್ಮೆ ಬಿಡಕ್ಕೂ ಸಾಧ್ಯ ಇಲ್ಲ, ಒಮ್ಮೆ ಬಿಡಕ್ಕೂ. ಮತ್ತೆ ಇನ್ನೊಂದು ಜುಬ್ಬರ್ ಬೇರ್ ಇರ್ತಾವ. ಜುಬ್ಬರ್ ಬೇರ್ ಅಂದ್ರೆ ಇವತ್ತು ಜ್ವಾಳ ಗೋವಾ ತಿಳುವಳಿಕೆ ಮಾಡ್ಕೊಂಡು ಇಟ್ಕೊಬೇಕು. ಈಗ ಮನುಷ್ಯಾಗ ನಾವ್ ಹೆಂಗ ಉದಾಹರಣೆಗೆ ಏನಾದ್ರು ಸರ್ ಅಂದಂಗ ಬಾಯಿ ಕಡಿಗೆ ಚಲೋ ಬರ್ತದ ಅಂತೇಳಿ ಎಲ್ಲರೂ ಹೇಳ್ತಿರ್ತಾವ. ಕಾಲ್ಗೈ ಮಾಡ್ತಕ್ಕಂಥದ್ದು ಇದು ಒಂದು ಸಾವಯವ. ವರ್ಷ ಗೋಧಿ ಹಾಕ್ಬೇಕು, ಗೋಧಿ ಹಾಕ್ಲಿಕ್ಕಂದ್ರೆ ಒಂದ್ ಸಲ ಎಣ್ಣೆ ಕಾಳು ಹಾಕಿದ್ರೆ ಎರಡನೇ ಸಲ ದ್ವಿದಳ ಧಾನ್ಯದ್ದು, ಮೂರನೇ ಸಲ ಕಟ್ಟೆ ಹಚ್ಚಿ ಬಿಡೋದು ಸೂರ್ಯಪಾನಕ. ಅವಾಗ ಈ 20 ವರ್ಷ, 25, 30 ವರ್ಷ ಬರೀ ಸೂರ್ಯಪಾನ ಬಿತ್ತಿದ್ರು. ಎಲ್ಲಿ ಎಕರೆದಾಗ ಬೇರೆ ಮಾಡ್ಬೇಕಾಗಾಯ್ತು. ಇದು ಸಾವಯವ ಪದ್ಧತಿ, ಇದು ಒಂದು ಗುಣನೇ. ಎರಡನೇದಂದ್ರ ಎರಡನೇದು ಏನು?
ಗಾಡಿ ಎಲ್ಲ ಹಾಕೊಂಡು.
ಆಫ್ ಮಾಡೋದು, ಎಬ್ಸೋದು, ರೊಟ್ಟಿ ಮಾಡೋದು, ಬೇಸೋದು, ಮತ್ತೆ ಒಳಗಿಡೋದು.